So ಗೈಸ್, ಕ್ಯಾಮ್ರಾ ಫಿಟ್ ಮಾಡಾಯಿತು. ಸೊ ಗೈಸ್, ಚಪ್ಪಲಿ ಬಿಡಬೇಕಾ ಏನಂತ ಗೊತ್ತಾಗ್ತಿಲ್ಲ. ಲಾಸ್ಟ್ ಟೈಮು ಇಲ್ಲಿ ಕ್ಯಾಪ್ಚರ್ ಆಗಿತ್ತು ಗೈಸ್. ಇದು ಕ್ಯಾಪ್ಚರ್ ಆಗಿರೋ ನೋಡಿ ಹೆಂಗೆ ನೋಡ್ತೀರಿ. ಸೊ ಇದು ಬಂದ್ಬಿಟ್ಟು ಪ್ಯಾಕೆಟೆಲ್ಲ ಇದು ಮಾಡಿಕೊಟ್ರು. ಇದು ಮಂತ್ರ ಮಾಡಿದ್ದಂತೆ ಗೈಸ್. ಆಗ್ತಿದೆ ಗೈಸ್, ಮೈನೋಟ ಕೇಳಿಸ್ತಿದೆ ಗೈಸ್. ಸಾಲ್ಟೆ ಗೈಸ್ ಇದು. ಗೈಸ್, ತೋರಿಸ್ಬೇಕಾದ್ರೆ ಸೌಂಡ್ ಬರ್ತಿದೆ ಗೈಸ್. ಸೊ ಬೇಗ ಮುಗಿಸ್ಕೊಂಡು ಬನ್ನಿ ಅಂತಲೇ ಹೇಳಿದ್ರು, ಅಷ್ಟೊಂದು ಸೇಫ್ ಇಲ್ಲ ಇದು. ಸೊ ರಿಚುವಲ್ ಮಾಡಿ ಸ್ಟಾರ್ಟ್ ಮಾಡೋಣ ಗೈಸ್. ಹೆಂಗೋ ಸ್ಟಾರ್ ಮಾಡಿ ಅಂತ ಕಳಿಸ್ತು. ಹಲೋ, ನಿಮ್ಗೇನು ಮಾಡೋಕ್ಕೆ ಬಂದಿಲ್ಲ, ತೊಂದರೆ ಕೊಡೋಕೆ ಹೋಗಿ ಹೆಲ್ಪ್ ಮಾಡೋಕ್ಕೆ ಬಂದಿರೋದು ನಿಮಗೆ. ಗೈಸ್, ಹೊರಗಡೆ ಯಾರೋ ನಗ್ತಿದ್ದಾರೆ ಏನಂತ. ಗೈಸ್, ಇದು ಮಾಡ್ತಿರೋ ರಿಸ್ಕು, ನಾನು ರಿಸ್ಕ್ ಮೇಲೆ ಮಾಡ್ತಾಯಿದ್ದೀನಿ ಇದು. ಗೈಸ್, ಇದು ತೊಗೊಂಡೋಗಕ್ಕೆ ಹೋಗ್ಬಿಡಿ, ಅಲ್ಲೇ ಬಿಸಾಕಿ ಅಂತಲೇ ಹೇಳಿದರು. ಸೊ ಅಷ್ಟು ಸೇಫ್ ಅಂತ. ನಿಂಬೆಹಣ್ಣು ಬ್ಯಾಗಲ್ಲಿತ್ತೆ. ಸೊ ಗೈಸ್, ಇದು ಒಂದು ಮಂತ್ರ ಥರ ಹೇಳ್ಬಿಟ್ಟು ನಾವು ಪ್ರಶ್ನೆಗಳು ಕೇಳ್ಕೊಂಡು ಹೋಗ್ಬೋದು. ಅದು ಯಾವ ಮೂಲಕ ಅದು ನಮಗೆ ರಿಯಾಕ್ಟ್ ಆಗ್ಬೋದು. ನಾರ್ಮಲಿ ಅದು ನಿಂಬೆಹಣ್ಣಿಂದನೇ ಅದು ಬ್ಲಡ್, ಅದ್ರೊಳಗಿಂದ ಬ್ಲಡ್ ಆದ್ರು ಬರ್ಬೋದು, ಏನಾದರೂ ಆಗ್ಬೋದು ಅಂತಲೇ ಹೇಳಿ ಕಳಿಸಿದ್ದಾರೆ. ನೋಡೋದ. ಕರೆಕ್ಟಾಗಿ ಸೆಂಟ್ರಲ್ಲಿ ಇಟ್ಟಿದ್ದೀನಿ ಗೈಸ್. ಮೆಂಟಲಿ ನನಗೆ ಡಿಸ್ಟರ್ಬ್ ಮಾಡ್ತಿದೆ. ಸೊ ಅದನ್ನು ಕಾನ್ಸಂಟ್ರೇಟ್ ಮಾಡಿದ್ರೆ ಇದು ಎಲ್ಲ ನಾನು ಮಾಡ್ತಿರೋದೆಲ್ಲ ವೇಸ್ಟ್ ಆಗುತ್ತೆ, ಕಳಿಸೋದಿದೆ ಮಾಡೋದೆಲ್ಲ ವೇಸ್ಟ್ ಆಗುತ್ತೆ. ಸೊ ಇಲ್ಲಿ ನೀವು ಇಲ್ಲಿ ಇದ್ದೀರಾ ಅಂದರೆ ಯಾವ್ದಾದ್ರು ಮೂಲಕಾರು ತಿಳಿಸ್ಕೊಡ್ಬೋದು. ಇಲ್ಲಿ ಇದ್ದೀರಾ ಅಂತ ಗೊತ್ತಾಯಿತು ನನಗೆ. ಸೊ ಇಲ್ಲಿ ಎಷ್ಟು ಜನ ಇದ್ದೀರಾ, ಯಾರಿಗೇನಾದ್ರು ತೊಂದರೆ ಕೊಡ್ತಿದ್ದೀರಾ, ಎಲ್ರಿಗೂ ತೊಂದರೆ ಕೊಡ್ತಿದ್ದೀರಾ ಅಂತ ಕೇಳ್ಪಟ್ಟೆ. ಸೊ ಏನಕ್ಕೆ ತೊಂದರೆ ಇದು ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ? ಗೈಸ್ ನಗ್ತಿದೆ ಗೈಸ್. ನಿಮ್ಗಿಲ್ಲಿ ನಗಕ್ಕಂತೂ ಇದು ಮಾಡ್ತಿಲ್ಲ. ಏನು ನಿಮಗೆ ಏನು ಮಾಡೋದಿದೆ? ಸೊ ಅವ್ರಿಗೇನು ತೊಂದರೆ ಕೊಟ್ಟಿದ್ದೀರಾ, ನನಗೆ ತೊಂದರೆ ಕೊಡಿ, ತೊಂದರೆ ಕೊಟ್ಟಿದ್ದೀರಾ, ಅಟ್ಯಾಕ್ ಮಾಡೋದಲ್ಲ. ಸೊ ಆ ರೀತಿ ಮಾಡ್ದೇ ನಿಮಗೆ ಧೈರ್ಯ ಆಗಿದ್ದರೆ, ನೀವು ಅಷ್ಟೊಂದು ಧೈರ್ಯ ಆಗಿದ್ದರೆ ನನ್ನ ಮುಂದೆ ಬರ್ತೀರಾ?
ಯಾವ ರೆಸ್ಪಾನ್ಸ್ ಇಲ್ಲ ಗೈಸ್. ಗೈಸ್, ಟೈಮ್ ತೋರಿಸ್ತೀನಿ ನಿಮಗೆ, ತೋರಿಸ್ತೀನಿ ನಿಮಗೆ. 2:23 ಗೈಸ್, 2:23 ಕಾಣಿಸ್ತಿದೆ. ಸೊ ಇವತ್ತು ನನಗೆ ಒಂದು ಸಲಿನೂ ಏನು ಅಟ್ಯಾಕ್ ಎಲ್ಲ ಆಗಿಲ್ಲ. ಸೊ ಅದು ನಂಬಿಕೆ ಮೇಲೇ ನಾನು ನಿಮಗೆ ಏನು ಮಾಡ್ದಲೇ ನಾನು ಇದು ಮಾಡ್ತಾಯಿದ್ದೀನಿ. ಸೊ ಇದು ಮೈಕ್ರೋಫೋನಿಕ್ ಮೂಲಕ ಮಾತಾಡ್ಬೋದಾ ನಿಮ್ಮ ಹತ್ರ? ಮಾತಾಡ್ತೀರಾ? ಅದು ವರ್ಕೌಟ್ ಆಗಲ್ಲ ಗೈಸ್. ಅವ್ರು ಅದನ್ನೇ ಹೇಳಿದ್ದು, ಅದು ತೆಗೆದಿಟ್ಬಿಟ್ಟು ನೀನು ಇದರಲ್ಲೇ ಮಾಡಿ ಅಂತಲೇ ಹೇಳಿದ್ದಾರೆ. ಸೊ ಆದಷ್ಟು ಇದರಲ್ಲೇ ಮಾಡೋದ. ಸೊ ಇಲ್ಲಿ ನಾನು ಬಂದಿರೋದು ನಿಮ್ಗೆ ತೊಂದರೆ ಕೊಡೋಕ್ಕಂತೂ ಅಲ್ಲ, ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ನಾಯಿನೂ ಬೊಗಳ್ತಿದ್ದೆ ಗೈಸ್, ಅಷ್ಟೇ ಮೈಂಡಾಗಿ ಸೌಂಡ್ ಸಿಕ್ಕಾಪಟ್ಟೆ ಕೇಳ್ತಿದೆ. ಈ ಕಡೆ ಸರೌಂಡಿಂಗ್ ಫುಲ್ಲು ಸುತ್ತಮುತ್ತ ಎಷ್ಟಿದೆಯೋ ಹಾರರ್ ಇದೆ ಗೊತ್ತಿಲ್ಲ. ಸೀರಿಯಸ್ ಆಗಿ ನನಗೆ ಏನಾಗುತ್ತೆ ಅಂತಲೇ ಭಯ ಆಗ್ತಿದೆ ನನಗೆ. ಬಟ್ ಅವರು ಅವ್ರ ಸೇಫ್ಟಿಗೆ ಅವರು ಕೊಟ್ಟಿದ್ದಾರೆ, ನನ್ನ ಹತ್ರ ಬ್ಯಾಗಲ್ಲಿದೆ, ಅದು ತೋರಿಸೋ ಹಾಗಿಲ್ಲ. ಅವ್ರು ಸೇಫ್ಟಿಗೆ ಕೊಟ್ಟಿದ್ದಾರೆ. ಬಟ್ ಲಾಸ್ಟಲ್ಲಿ ಒಂದು ಅದೇ ನಿಮ್ಮ ಪ್ರಶ್ನೆ ಕೇಳೋದು, ನಾನು ಬಂದರೆ ನಿಮಗೆ ನಾವಿಲ್ಲೇ ಇರ್ತೀನಿ, ಏನಾದ್ರು ಕೋಪದಲ್ಲಿ ಏನಾದ್ರು ಮಾತಾಡಬೇಕು ಅಂತಲೇ ಕೇಳೋದು. ಏನು ಕೇಳೋದು ಗೊತ್ತಾಯ್ತಿಲ್ಲ. ಇವಾಗ ನಾನು ಇಲ್ಲಿದ್ದೀನಿ, ನನ್ನ ಮುಂದೆ ಕಾಣಿಸ್ಕೋತೀರಾ? ಅವರು ಕಾಣಿಸ್ಕೋತೀರಲ್ಲ ಕೇಳಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ರು. ಸೊ ನನಗೆ ಬೇರೆ ಆಪ್ಷನ್ ಇಲ್ಲ. ಸೊ ಅದೇ ಮಾಡಬೇಕಾಗಿದೆ, ಅದೇ ಮಾಡಬೇಕಾಗಿರೋದು, ಬೇರೆ ಆಪ್ಷನ್ ಇಲ್ಲ ನನಗೆ. ನನ್ನ ಮುಂದೆ ನಿಂತ್ಕೋತೀರಾ ಅಂತ ಕೇಳಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ರು. ಸೊ ಅದೆಷ್ಟು ಸರಿನೋ, ಇವಾಗ ಅದು ಒಳಗಡೆ ಎಷ್ಟು ಕ್ಯಾಪ್ಚರ್ ಆಗಿದೆಯೋ ನನಗೂ ದೇವರಣೆ ಗೊತ್ತಿಲ್ಲ. ಸೊ ಗೈಸ್, ಅದೇ ಅವ್ರ ಗುರೂಜಿ ಹೇಳ್ದಾಗೇ ಲಾಸ್ಟಲ್ಲಿ ಒಂದು ಏನೂ ರೆಸ್ಪಾನ್ಸ್ ಸಿಗಲಿಲ್ಲ ಅಂದರೆ ಅದೇ ನಿಮ್ಮ ಕೈ ಶಕ್ತಿ ಅದು ಮಾಡೋಕ್ಕೆ ಕೇಳಿ ಅಂತ ಏನು ಹೇಳಿದ್ದಾರೆ ಅದು ಕೇಳ್ತೀನಿ ಕ್ವಶನು. ನಿಮ್ಮ ಕೈಲಿ ಶಕ್ತಿ ಇದ್ದರೆ ಈ ನಿಂಬೆಹಣ್ಣಿಂದ ಏನಾದ್ರು ಮಾಡೋಕ್ಕಾಗುತ್ತಾ ಗೈಸ್?
ಗೈಸ್, ಇಲ್ಲಿ ಕಾಣಿಸ್ತಿದೆ ನೋಡಿ ನಿಮಗೆ ಗೈಸ್. ಸರಿ ಗೈಸ್, ನನಗೆ ಯಾಕೋ ಇಲ್ಲಿ ಸೇಫ್ ಅಂತ ಅನ್ನಿಸ್ತಿಲ್ಲ ಗೈಸ್. ಸೀರಿಯಸ್ ಆಗಿ ನನ್ನ ಇದು ಹೊರಗೆ ಬಂದರೆ ಏನಾದ್ರು ಮೂವ್ ಆದರೆ ನನ್ನ ಕಣ್ಣಿಗೆ ಕಾಣಿಸ್ದಂಗೆ ಬನ್ನಿ ಅಂತಲೇ ಹೇಳಿದ್ದಾರೆ. ಸೊ ನಾನು ಆದಷ್ಟು ಮೂವ್ ಆಗ್ತೀನಿ ಗೈಸ್. ಈ ನಿಂಬೆಹಣ್ಣು ಇಲ್ಲೇ ಇರಲ್ಲ, ಇಲ್ಲೇ ಇರಲಿ. ಸೊ ಅಲ್ಲೇ ಎಸ್ಬಿಟ್ಟು ಬಂದ್ಬಿಡಿ ಅಂತಲೇ ಹೇಳಿದ್ದಾರೆ. ಹಲೋ, ನಿಮ್ಗೇನು ತೊಂದರೆ ಕೊಡ್ತಿಲ್ಲ, ನಾನು ಇಲ್ಲಿಂದ ಮೂವ್ ಆಗ್ತೀನಿ. ನೀವು ಇಲ್ಲಿದ್ದೀರಾ ಅಂತ ಗೊತ್ತಾಯಿತು, ನಿಮ್ಮ ಶಕ್ತಿ ಇದೆ ಅಂತ ಗೊತ್ತಾಯಿತು. ನಾನು ಇಲ್ಲಿಂದ ಹೊರಡ್ತೀನಿ. ನನಗೇನು ತೊಂದರೆ, ನನಗೇನು ಇದು ಮಾಡೋಕ್ಕೆ ಹೋಗ್ಬೇಡಿ ಗೈಸ್. ಗೈಸ್, ನಾನು ನೈಟ್ ವಿಷನ್ ಕ್ಯಾಮ್ರಾ ತೊಗೊಂಡು ಹೊರಡ್ತೀನಿ ಗೈಸ್. ಕ್ಯಾಮ್ರಾ ತೊಗೊಂಡು ಸೊ ಗೈಸ್, ನಾನು ಕ್ಯಾಮ್ರಾ ಐತಲ್ಲ ತೆಗಿತೀನಿ, ಸುಮ್ಮನೆ ಲ್ಯಾಗ್ ಆಗೋದು ಬೇಡ. ನಾನು ಅಷ್ಟು ಬೇಗ ಬೇಗ ಮೂವ್ ಆಗಬೇಕು. ಗೈಸ್, ಬ್ಯಾಗಲ್ಲಿ ಎತ್ತಾಯಿತು. ಸೊ ಅಷ್ಟೇ, ನಾನೀಗ ನಿಮಗೆ ತೊಂದರೆ ಕೊಡೋಕ್ಕಂತೂ ಬರಲ್ಲ. ಏ ಉಯ್, ಕಾಣಿಸ್ಕೊತು. ಉಯ್ ಉಯ್, ಅಲ್ಲೊಂದು. ಹಲೋ, ಸೊ ಗೈಸ್ ಕಾಣಿಸ್ಕೊತು ಗೈಸ್. ಸೊ ಗೈಸ್, ನಿಮ್ಗೆ ಹೊರಗೆ ಹೋಗ್ಬಿಟ್ಟು ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.